ಎಲ್ಲರಿಗೂ ನಮಸ್ಕಾರಗಳು. ಪಿ ವಾಟ್ಸ್ ಚಾನಲಿಂದ ಮಾತಾಡ್ತಾ ಇರೋದು. ಕಳೆದ ಬಾರಿ ಸೋಲಾರ್ ಕ್ಯಾಮ್ರಾದ ವಿಡಿಯೋ ಮಾಡಿ ಅಪ್ಡೇಟ್ ಮಾಡಿದ್ವಿ. ಅದು ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಸೊ ಕ್ಯಾಮ್ರಾಗಳನ್ನು ಭಾಳ ಜನ ಆನ್ಲೈನ್ ಮುಖಾಂತರ ಹಾಗೂ ಇಲ್ಲೇ ಬಂದು ಕ್ಯಾಮ್ರಾಗಳನ್ನು ತಗೊಂಡೋಗಿ ಅದನ್ನು ಚೆಕ್ ಮಾಡಿದ್ದಾರೆ. ಈಗ ಹೊಸ ಥರದ್ದು ಕ್ಯಾಮ್ರಾ ಹಾಗೂ ಹೊಸ ಥರದ್ದು ಫ್ಯೂಚರ್ಸ್ ಇರೋ ಕ್ಯಾಮ್ರಾಗಳನ್ನು ಅಪ್ಗ್ರೇಡ್ ಮಾಡಿ ಮತ್ತೆ ಬಿಟ್ಟಿದ್ದಾರೆ ಸೋಲಾರ್ ಕ್ಯಾಮ್ರಾನು. ಸೊ ಮತ್ತೀಗ ಯಾವ್ದಾರ ನಿಮಗೆ ಕ್ಯಾಮ್ರಾಗಳು ಮತ್ತೆ ಅಪ್ಗ್ರೇಡ್ ಇರೋದು ಮತ್ತೆ ಅದೇನು ಹುಡುಕ್ತಾ ಇದ್ದರೆ ಇದು ಒಳ್ಳೆ ಕ್ಯಾಮ್ರಾ ಇದೆ. ಇದರದ್ದು ಪಿಕ್ಚರು ಇಲ್ಲಿ ನಿಮಗೆ ಕಾಣ್ತಾ ಇದೆ. ಡಬಲ್ ಕ್ಯಾಮ್ರಾ ಇದೆ, with double camera with solar camera, solar ನಿಮಗೆ ಪ್ಯಾನಲ್ ಸಿಗುತ್ತೆ ಎಲ್ಲ. ಸೊ ಇದು ಫೋರ್ ಜಿ ಮಿನಿ ಕ್ಯಾಮ್ರಾ ಅಂತಂದು ಮಾಡಿದ್ದಾರೆ. ಇದು ಸೋಲಾರ್ ಪ್ಯಾನಲ್. ಇದು ಪ್ಯಾನಲ್ ಸೆವೆನ್ ವ್ಯಾಟೇ ಬಿಟ್ಟಿದ್ದಾರೆ, ತೊಂದರೆ ಇಲ್ಲ. ಅದರಲ್ಲೇ ಇದು ಹೊಸ ಲುಕ್ ಬಿಟ್ಟಿದ್ದಾರೆ ಕ್ಯಾಮ್ರಾನ. ಇದು ಒಂದು ಕ್ಯಾಮ್ರಾ, ಸೊ ಇಲ್ಲೊಂದು ಕ್ಯಾಮ್ರಾ. ಸೊ ಅದು ಬಾಡಿ ಸ್ವಲ್ಪ ಹೊಸ ಅಪ್ಗ್ರೇಡ್ ಮಾಡಿ ಅದನ್ನ ಒಂಥರ ನೀ ಮಳಿಗೆ ನೀರು ಪಾರು ಏನು ಕ್ಲೀನ್ ಏನು ಆಗ್ಲಿಲ್ಲಂಗೆ ರೊಟೇಷನ್ ಆಗ್ದ ಆಗ್ತಾನೆ ಬ್ಯಾಟ್ರಿ ಎಲ್ಲ ಮೂಮೆಂಟಿಂಗ್ ಚೆನ್ನಾಗಿ ಕಳಿಸಿದ್ದಾರೆ. Thousand eight M H battery ಇದೆ ನಿಮಗೆ. ಮತ್ತೆ ಯಾರು ಹೊಸ ಅಪ್ಗ್ರೇಡ್ ಇರೋ ಕ್ಯಾಮ್ರಾಗಳು ಬೇಕಂತೀರೋ ಅದು ದಯಮಾಡಿ ಕಾಲ್ ಮಾಡಿ. ನಿಮಗೆ ಒಳ್ಳೆ ರೀಸನಬಲ್ ರೇಟ್ ಸಿಗ್ತಾ ಇದೆ. ವಿತ್ ಮೆಮೊರಿ ಕಾರ್ಡ್ ಫ್ರೀ ಸಮೇತ ಕೊಡ್ತಾ ಇದ್ದೇವೆ. ಲೋಕಲ್ ಇಲ್ಲೇ ರಾಣೆಬೆನ್ನೂರು, ಹಾವೇರಿ ಡಿಸ್ಟಿಕ್ ಮೂರು ಮೂವತ್ತು ಕಿಲೋಮೀಟರ್ಸ್ ರೇಡಿಯೇಷನ್ ಏನದು ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. ಸೊ.